ನಾರಾಯಣ ಸ್ವಾಮಿ ಅವರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 933 ಗೌರವಾನ್ವಿತ ಇನ್ನೂ ಸಚಿವರನ್ನು ಕೇಳ ಬಯಸ್ತೇನೆ.
ಅಧ್ಯಕ್ಷರೂ ಆಗಿರುವ ಸನ್ಮಾನ್ಯ ಶ್ರೀ SN.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ನಾರಾಯಣಸ್ವಾಮಿ ಕೆಎನ್. ಅಣ್ಣನವರು ನೂತನ ಎನ್ಆರ್ಎಲ್ಎಂ ಕೇಂದ್ರ ಮತ್ತು ಗ್ರಾಮ ಪಂಚಾಯಿತಿ ಸಭಾಂಗಣವನ್ನು ಉದ್ಘಾಟಿಸಿ ಮಾತನಾಡಿದರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಅಧ್ಯಕ್ಷ, ನನ್ನ ಪ್ರಶ್ನೆ ಇಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ವಿದ್ಯುತ್ ವೋಲ್ಟೇಜ್ ಸಮಸ್ಯೆ ಮತ್ತು ವಿದ್ಯುತ್ ಸರಬರಾಜು ಸರಬರಾಜು ಆಗ್ತಾ ಇದೆ ಪ್ರಶ್ನೆ ಕೇಳಿದ ಅಧ್ಯಕ್ಷರೇ.
ಈ ಸಂದರ್ಭದಲ್ಲಿ ಮಾತನಾಡಿದ ಅಣ್ಣನವರು, ಅಧಿಕಾರ ಶಾಶ್ವತವಲ್ಲ ಎಂಬ ಮಹತ್ವದ ಸಂದೇಶವನ್ನು ನೀಡಿ, ಟೀಕೆಗಳ ನಡುವೆಯೂ ಜನಸೇವೆ ಮತ್ತು ಮೌಲ್ಯಗಳೇ ಜೀವನದ ನಿಜವಾದ ಸಂಪತ್ತು ಎಂದು ಹೇಳಿದರು.
ಅದಕ್ಕೆ ಅವರು ಆ ಮೂರು ಕಡೆ 66 KV ಸ್ಟೇಷನ್ಗಳು ಕಾಮಸಮುದ್ರ, ಬಂಗಾರಪೇಟೆ, ಬೂದಿಕೋಟೆ ಇದೆ ಅಂತ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಅವರು ಮಾತನಾಡುತ್ತಾ, ಇಂದು ಅಧಿಕಾರದಲ್ಲಿದ್ದರೂ ಟೀಕೆಗಳು ಬರುತ್ತವೆ. ಆದರೆ ಅಧಿಕಾರವೂ ಹಣವೂ ಯಾರಿಗೂ ಶಾಶ್ವತವಲ್ಲ, ಮಾನವೀಯತೆ, ಸಂಬಂಧಗಳು ಮತ್ತು ಸಮಾಜದ ನೆಮ್ಮದಿಯೇ ನಿಜವಾದ ಸಂಪತ್ತು ಎಂದು ಹೇಳಿದರು.
ಅಧ್ಯಕ್ಷರೇ, ಸಚಿವರು ಬಹಳ ಹಿರಿಯರು, ಯಾಕೋ ಅಧಿಕಾರಿಗಳು ಅವ್ರಿಗೆ ಉತ್ತರ ಕೊಡೋದಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ.
ಹಳ್ಳಿಯ ಬದುಕು, ಕುಟುಂಬ ಮೌಲ್ಯಗಳು ಹಾಗೂ ಸಹೋದರತ್ವದ ಕುರಿತು ಮಾತನಾಡಿದ ಅಣ್ಣನವರು, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಂಬ ಬಾಂಧವ್ಯಗಳು ನಮ್ಮ ಬದುಕಿನ ಬಲ, ಇವು ಉಳಿದರೆ ಮಾತ್ರ ಸಮಾಜ ಬಲಿಷ್ಠವಾಗುತ್ತದೆ ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಯಾಕೆಂದರೆ ನಾನು ಕೇಳೋ ಪ್ರಶ್ನೆಯಲ್ಲಿ ಅಧ್ಯಕ್ಷರೇ, ನನ್ನಲ್ಲಿ ಸುಮಾರು ಏನು 3 ಉಪಕೇಂದ್ರಗಳಿದೆ, ಉಪಕೇಂದ್ರಗಳಿಂದ ಸರಿಸುಮಾರು ನನಗೆ 60 ಫೀಡರ್ಗಳಿಂದ ನಮಗೆ ಸರಬರಾಜು ಆಗ್ತದೆ ಅಧ್ಯಕ್ಷರೇ. ನಮ್ಮಲ್ಲಿ ಹಿಂದೆ ಅದನ್ನು ಒಂದನ್ನು ಯಾಕೋ ಅಧಿಕಾರಿಗಳು ಸರಿಯಾಗಿ ಉತ್ತರ ಕೊಡಲಿಲ್ಲ ಅಧ್ಯಕ್ಷ. ಎರಡನೇದಾಗಿ ಅಲ್ಲಿ ಸಮರ್ಪಕವಾಗಿ ವೋಲ್ಟೇಜ್ ಸರಬರಾಜು ಆಗ್ತಾ ಇದೆ ಅಂತ ಕೇಳಿದ್ರೆ ಅವರು ಇಲ್ಲ, ಆಗ್ತಾ ಇದೆ ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ಇಲ್ಲ ಅಧ್ಯಕ್ಷರೇ, ನನ್ನ ಭಾಗದಲ್ಲಿ ವೋಲ್ಟೇಜ್ ಭಾಳ ಸಮಸ್ಯೆ ಇದೆ. ಕೆಲವು ಪಂಪ್ಸೆಟ್ಗಳಿಗೆ ಇವತ್ತು ನನ್ನ ಭಾಗದಲ್ಲಿ ನೀವು ಓಂಕಾರ ಕ್ಷೇತ್ರ ಮಾರ್ಗ, ಆಮೇಲೆ ಕೃಷಿ ಪಂಪ್ಸೆಟ್ಗಳು, ಬೂದಿಕೋಟೆ ಭಾಗದಲ್ಲಿ ಅನೇಕ ಕಡೆ 230 200 ವೋಲ್ಟೇಜ್ ಇರೋದ್ರಿಂದ ನಮಗೆ 25-35 ಪೌಡ್ರಿಂದ ನೀರು ಎತ್ತಲಿಕ್ಕೆ ಆಗ್ತಾನೇ ಇಲ್ಲ ಅಧ್ಯಕ್ಷರೇ.
ಓಕೆ
ಅದಕ್ಕೆ ಆ ಸಮಸ್ಯೆಯನ್ನು ಸರಿ ಮಾಡಿಕೊಡ್ಬೇಕು ಅಂತ ಒಂದು ಕಡೆ ಆದರೆ ಅಧ್ಯಕ್ಷರೇ, ನನ್ನ ಎರಡನೇ ಪ್ರಶ್ನೆ, ನಮ್ಮಲ್ಲಿ 66 KVA ಎಷ್ಟು 10 ವರ್ಷಗಳಲ್ಲಿ ಮಂಜೂರಾಗಿದೆ ಪ್ರಶ್ನೆ ಕೇಳಿದ್ದೀನಿ ಅಧ್ಯಕ್ಷರೇ.
ಓಕೆ, ಹೌದು,
ಅದಕ್ಕೆ ಸಚಿವರು ಈ KGF ತಾಲೂಕಲ್ಲಿ ಹಿಂದೆ 11 ವರ್ಷ ಹಿಂದೆ ಒಂದು NG Hulkur ಪ್ರಾರಂಭ ಆಯಿತು, 66 11 KVA, ಹಾಗೆ ದೊಡ್ಡ ಕಾರ್ಯಲ್ಲಿ ಆಯಿತು. ಇವೆರಡೂ ಕೂಡ KGF ಕ್ಷೇತ್ರಗಳು ಅಧ್ಯಕ್ಷರೇ. ಅಧ್ಯಕ್ಷೆ, ನನ್ನ ಕ್ಷೇತ್ರಗಳಲ್ಲಿ ಹಿಂದೆನೇ ನಾವು ಮಾಗುಂದಿ, ಹೂದುಕುಳ, ತೊಪ್ಪನಹಳ್ಳಿ, ಹುನುಕುಂದ ಈ ಮೂರು ಮಂಜೂರಾಗಿದ್ರು ಕೂಡ ಸಚಿವರು ಯಾವುದೂ ಮಂಜೂರಾಗಿಲ್ಲ ಅನ್ನೋ ಉತ್ತರವನ್ನು ಕೊಡ್ತಾರೆ ಅಧ್ಯಕ್ಷರೇ.
ಅಲ್ಲಿಗೆ ಪ್ರಶ್ನೆ ಕೇಳಿ.
ನನಗೆ ಉತ್ತರ ಕೊಡಿದಾಗ ಭಾಳ ಆತಂಕ ಆಗೋಯ್ತು. ನಾನು ಭಾಳಷ್ಟು ಕಷ್ಟಪಟ್ಟು ಈ ಮೂರು ಕಡೆ ಕೂಡ ಜಮೀನನ್ನು ಮಂಜೂರು ಮಾಡಿಸ್ಲಿಕ್ಕೆ ನಾನೇ ಸುಪರ್ದಿ ತಗೊಂಡು ಮಂಜೂರು ಮಾಡಿಸಿಕೊಟ್ರು, ಸಚಿವರು ಮಂಜೂರಾಗಿಲ್ಲ ಅಂತ ಹೇಳಿದ್ರೆ ಅಧ್ಯಕ್ಷರೇ. ಹೇಗಾಯಿತು ಅಂದರೆ ಒಮ್ಮೆಲೆ ನಮಗೆ ಈ ಹಾರ್ಟ್ ಬೀಟ್ ಕಡಿಮೆ ಆಗ್ಬಿಡ್ದು ಅಧ್ಯಕ್ಷರೇ. ಅದಕ್ಕೆ ದಯಮಾಡಿ ಯಾರು ಈ ಥರ ಮಾಹಿತಿ ಕೊಟ್ಟರು ಅಂತ ನನಗೆ ಗೊತ್ತಿಲ್ಲ ಅಧ್ಯಕ್ಷರೇ. ನಾನು ಪ್ರಕಾರ ಈಗಾಗಲೇ ಈ ನಮ್ಮ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಚೀಫ್ ಇಂಜಿನಿಯರ್ ಟ್ರಾನ್ಸ್ಮಿಷನ್ ಅವರಿಗೆ ಅನೇಕ ಪತ್ರಗಳನ್ನು ಕೂಡ ಮಂಜೂರಾಗಿರೋ ಬಗ್ಗೆ ಬರೆದಿದ್ದಾರೆ ಅಧ್ಯಕ್ಷ.
ಈಗ ಉತ್ತರ ಕೊಡಲಿ ಸಚಿವ,
ಆದರೆ ಇವರು ಯಾಕೆ ಈ ಥರ ತಪ್ಪು ಉತ್ತರ ಕೊಡ್ತಾರೆ?
ಮಾನ್ಯ ಸಚಿವರೇ.
ಅಲ್ಲ, ಕಷ್ಟಪಟ್ಟು ಮಂಜೂರು ಮಾಡ್ತಿರೋದನ್ನ ಮಾಡ್ಕೊಡಿ ಸ್ವಾಮಿ ಅಂದ್ರೆ ನಿಮಗೆ ಊಟನೇ ಹಾಕಿಲ್ಲ ಅಂದ್ಬಿಟ್ರೆ ಈ ಕಷ್ಟ ಅಧ್ಯಕ್ಷರೇ.
ಆಯ್ತು, ಕ್ಲಾರಿಫಿಕೇಶನ್ ಕೇಳುವ ಸ್ವಾಮಿ ಅವರೇ, ಕ್ಲಾರಿಫಿಕೇಶನ್ ಕೇಳು.
ಎಸ್ ಅಧ್ಯಕ್ಷ.
ಈಗ
ಇದು ಬರ್ತದಿಲ್ಲ,
ಅಲ್ಲಿ ಕೆಲವು ಸಮಸ್ಯೆಗಳಿತ್ತು. ಅದಕ್ಕೆ ಈಗಾಗಲೇ ಒಂದು ಸಬ್ಸ್ಟೇಷನ ನಾವು ತಂಬಿ ಇದರಲ್ಲಿ ಈಗಾಗಲೇ ಸಬ್ಸ್ಟೇಷನ ನಾವು ಮಂಜೂರು ಮಾಡಿದ್ದೀವಿ. ಅಲ್ಲಿ ಏನಾಗಿದೆ, ಒಂದು ಲ್ಯಾಂಡ್ದು ಪ್ರಾಬ್ಲಮ್ ಇತ್ತು. ಕರ್ನಾಟಕ ಅಪಲೇಟ್ ಟ್ರಿಬ್ಯುನಲ್ಲಿ ಲ್ಯಾಂಡ್ ಓನರ್ ಹೋಗ್ಬಿಟ್ಟು ಅದಕ್ಕೆ ಸ್ಟೇ ತಂದಿದ್ದರು.
ಇದೆಂತ ಇದೆಲ್ಲ ಬರ್ತದ?
ಈಗಲೇ ಅದನ್ನು ತೆರವುಗೊಳಿಸುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ.
ಇದೆಲ್ಲ ಕೊಟ್ಟದ್ದು ಇಲ್ಲ,
ಅದಾದ ಕೂಡಲೇ ಮಾಡ್ತೀವಿ. ಮತ್ತು ಇನ್ನೊಂದು 11 KVA link line ಮಾಡಿಬಿಟ್ಟು ಈಗಾಗಲೇ ಪೂರ್ತಿಯಾಗಿದೆ. ಅದರಿಂದ ವೋಲ್ಟೇಜ್ ಸಮಸ್ಯೆ ಹೆಚ್ಚಿನ ಮಟ್ಟಿಗೆ ಪರಿಹಾರ ಮಾಡುವಂಥ ಕೆಲಸ ಮಾಡ್ತೀವಿ. ಈ ಸಬ್ಸ್ಟೇಷನ್ಗಳು ಸಮೇತ ಆದಷ್ಟು ಬೇಗನೆ ಮಾಡ್ತೀವಿ. ತಾವು ಹೇಳೋದು ನಿಜ.
ಅಧ್ಯಕ್ಷರೇ, ಇಲ್ಲ ಇಲ್ಲ ನೋಡಿ ಅಧ್ಯಕ್ಷರೇ, ಏನು
ಒಂದು ನಿಮಿಷ,
ಆಯ್ತು, ಅವ್ರು ಉತ್ತರ ಕೊಡಲಿ, ಉತ್ತರ ನಾನು ಉತ್ತರ ಕೊಡಲಿ.
ತಂಬಳ್ಳಿಲಿ ಮಂಜೂರಾಗಿದೆ, ಆ ಕೊಟ್ಟಾಯ್ತು, ಕೊಟ್ಟರು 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 ಕೊಟ್ಟಾಯ್ತು ಅಧ್ಯಕ್ಷರೇ.
ಇಲ್ಲ ಒಂದು ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಂದು ನಿಮಿಷ.
ಅಲ್ಲ, ಉತ್ತರ ಕಂಪ್ಲೀಟ್ ಆಗಲಿ.
ಆಯ್ತು.
ಸರ್, ಹುದುಕಲು ಗ್ರಾಮದಲ್ಲಿ ಇನ್ನೊಂದು ಹೊಸ ಸಬ್ಸ್ಟೇಷನ್ ಅವಶ್ಯಕತೆ ಇರ್ತದೆ. ಈ ಕುರಿತಂತೆ DPR ತರಿಸಿ ಟೆಂಡರ್ ಕರೆಯಲು ಸೂಚನೆ ನೀಡಿರ್ತೀವಿ. ಎರಡು ಸಬ್ಸ್ಟೇಷನ್ಗಳು ಅಲ್ಲಿ ಆಗ್ತದೆ. ಅದನ್ನು ಆದ ಕೂಡಲೇ ಇವ್ರ ಸಮಸ್ಯೆಗಳೆಲ್ಲ ಪರಿಹಾರ ಆಗುವಂಥ ಕೆಲಸ ಮಾಡ್ತೀವಿ. ಬಹುಶಃ ಅವರು ಹೇಳೋದು ನಿಜ. ಈ ಹುದುಕಲ ಗ್ರಾಮದ್ದು ಅವರು ಉತ್ತರದಲ್ಲಿ ಹಾಕಲಿಲ್ಲ, ನನ್ನ ಹತ್ರ ಇದೆ ಅದು. ನಾನು ಈಗ ರಿವ್ಯೂ ಮೀಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅದು ಸ್ಯಾಂಕ್ಷನ್ ಮಾಡಿದ್ದೀವಿ. ಆದಷ್ಟು ಬೇಗನೆ ಅದು ಮಾಡುವಂಥ ಕೆಲಸ ಮಾಡ್ತೀವಿ.
ಓಕೆ,
ಇವೇನು ಹೇಳ್ತಾರೆ, ತಂಬಳ್ಳಿ ಅಧ್ಯಕ್ಷ ಆಕ್ಚುಲಿ ಸ್ಟೇ ಇಲ್ಲ ಅಧ್ಯಕ್ಷರೇ. ಅದು ಯಾರೋ ಲ್ಯಾಂಡ್ ಲಾರ್ಡ್ ಕೋರ್ಟ್ ಹಾಕೊಂಡಿದ್ದಾನೆ, ಅಧಿಕಾರಿಗಳು ಗಮನಿಸಿಲ್ಲ, ಅದು ಸ್ಟೇ ಇಲ್ಲ ಅಧ್ಯಕ್ಷರೇ.
ಆಯ್ತು ಈಗ. ಓಕೆ
ನಾನು ಕೋರ್ಟ್ ಆರ್ಡರ್ ಕಾಪಿ ನೋಡಿದ್ದೀನಿ, ಸ್ಟೇ ಇಲ್ಲ. ಆ ಕಾಮಗಾರಿಯನ್ನು ಮುಂದುವರಿಸಬೇಕು ಅಧ್ಯಕ್ಷರೇ.
ಓಕೆ,
ಕಡೆ ಪ್ರಶ್ನೆ, ನಾನು ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ದೇನೆ ಅಧ್ಯಕ್ಷರೇ. ಆ ಪ್ರಶ್ನೆಯಲ್ಲಿ ಅದನ್ನೇ ಈಗಾಗಲೇ ಅಧ್ಯಕ್ಷ ಮಂಜೂರಾಗಿರ್ತಕ್ಕಂಥದ್ದು 3 ಸ್ಟೇಷನ್. ಹಿಂದೆ ಒಂದು ಹುದುಕೊಳ, ಎರಡನೇದು ಮಾಗುಂದಿ, ಮೂರನೇದು ನಮ್ಮ ಹುನುಕುಂದ.
ಅಲ್ಲ ಆಯ್ತು ಈಗ.
ಈ ಭಾಗದಲ್ಲಿ ಮೂರನ್ನು ಕೂಡ ಮಾಡಿಕೊಡ್ಬೇಕು. ಯಾವ ಕಾಲಾವಧಿಯಲ್ಲಿ, ಈಗಾಗಲೇ 6 ವರ್ಷ ಕಳೆದೋಗಿದೆ ಅಧ್ಯಕ್ಷರೇ, ಯಾವ ಕಾಲಾವಧಿಯಲ್ಲಿ ಹುದುಕಲ ಸ್ಟೇಷನ್ ಪ್ರಾರಂಭ ಮಾಡ್ತಾರೆ, ಅನುದಾನ ಕೊಡ್ತಾರೆ ಅಂತೇಳಿ ದಯಮಾಡಿ ಸಚಿವರು ಸ್ಪಷ್ಟವಾಗಿ ಹೇಳಬೇಕು ಅಂತ ವಿನಂತಿ ಮಾಡ್ತಾರೆ ಅಧ್ಯಕ್ಷರೇ.
ಓಕೆ, ಮಾನ್ಯ ಮಂತ್ರಿಗಳು, ಮಾನ್ಯ ಮಂತ್ರಿಗಳೇ,
ಈಗಾಗಲೇ
ಮುನಿರಾಜು
ಈ ತಂಬಿ ತಂಬಿಹಳ್ಳಿಯಲ್ಲಿರುವ ಆ ಸಬ್ಸ್ಟೇಷನಿಗೆ ಕರ್ನಾಟಕ ಟ್ರಿಬ್ಯುನಲ್, ಅಪ್ಲೇಟ್ ಟ್ರಿಬ್ಯುನಲ್ಗೆ ಹೋಗಿದ್ದಾರೆ. ಅವ್ರು ಹೇಳ್ದಂಗೆ ಸ್ಟೇ ಇಲ್ಲದಿದ್ದರೆ ಆದಷ್ಟು ಬೇಗನೆ ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಹೇಳ್ತೀನಿ, ಅದನ್ನು ಮಾಡ್ತೀವಿ. ಮತ್ತು ಉದುಕಳ್ಳಿ ಅಷ್ಟೇ, ಈಗಾಗಲೇ DPR ರೆಡಿಯಾಗಿದೆ, ಸ್ಯಾಂಕ್ಷನ್ ಮಾಡ್ತೀವಿ.
ಓಕೆ
ಆದಷ್ಟು ಬೇಗನೆ ಅದನ್ನು ಮಾಡುವಂಥ ಕೆಲಸಗಳು ಮಾಡ್ತಾರೆ.
ಓಕೆ, ಈಗ ಲಿಖಿತ
ಅಧ್ಯಕ್ಷರೇ, ಇಷ್ಟರವರೆಗೆ ನಮ್ಮಲ್ಲಿ ವರ್ಷಕ್ಕೆ 40 ಸಬ್ಸ್ಟೇಷನ್ ಆಗ್ತಾಯಿದೆ. ಈ ವರ್ಷ 100 ಸಬ್ಸ್ಟೇಷನ್ ತಗೊಂಡಿದ್ದೀವಿ. ಇನ್ನು ಬರುವ 440 ಸಬ್ಸ್ಟೇಷನ್ಗೆ ಈಗಾಗಲೇ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ನಮಗೇನಾಗಿದೆ ಅಂದರೆ ಲ್ಯಾಂಡ್ ಮುಖ್ಯ. ಲ್ಯಾಂಡ್ ನಮಗೆ ನಮ್ಮ KPTC ಕೊಟ್ಟರೆ ಇಮಿಡಿಯೇಟಾಗಿ ಅದು ಮಾಡುವಂಥ ಕೆಲಸಗಳನ್ನ ಮಾಡ್ತೀವಿ. ಅವರು ತಂಬಿಹಳ್ಳಿಯಲ್ಲಿ ಸಮೇತ ನಾವು ಕ್ಷಯ ಇಲ್ಲದಿದ್ದರೆ.
ಆಯಿತು, ಓಕೆ, ಲಿಖಿತ ಮೂಲಕ ಪ್ರಶ್ನೆಗಳು.
ಅಧ್ಯಕ್ಷರೇ,
18-12-2025ರ 8ನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ.